ಹುಕ್ಕೇರಿ ತಾಲೂಕಿನ ನಿಡಸೋಸಿ SiddhaSansthanaMatha ದ TrividhaDasohi ಶ್ರೀಮನ್ ನಿರಂಜನ್ ಜಗದ್ಗುರು ಪಂಚಮ ಶ್ರೀ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳಿಗೆ ಸಮಾಜ ಸೇವೆಯನ್ನು ಪರಿಗಣಿಸಿ ಗೌರವ ಡಾಕ್ಟರೇಟ್ ಪದವಿ ನೀಡಿದ ಹಿನ್ನೆಲೆಯಲ್ಲಿ ಸಂಕೇಶ್ವರ ಹಿರಣ್ಯಕೇಶಿ ಪತ್ರಕರ್ತರ ಸಂಘದ ವತಿಯಿಂದ ಶ್ರೀಗಳಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಸಂಕೇಶ್ವರ್ ಬ್ರಿಲಿಯಂಟ್ ಸಿಬಿಎಸ್ಇ ಸ್ಕೂಲ್ನಲ್ಲಿ ಸನ್ಮಾನ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ತನ್ನ 13ನೇ ಘಟಿಕೋತ್ಸವದಲ್ಲಿ ಶ್ರೀ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿ ಇವರ ಕೃಷಿ, ಶಿಕ್ಷಣ, ಸಮಾಜದ ಸೇವೆಯನ್ನು ಪರಿಗಣಿಸಿ ಗೌರವ ಡಾಕ್ಟರೇಟ್ ಪದವಿ ನೀಡಿದ್ದಕ್ಕೆ ಸಂಕೇಶ್ವರ್ ಹಿರಣ್ಯಕೇಶಿ ಪತ್ರಕರ್ತರ ಸಂಘ ಹಾಗೂ ಬ್ರಿಲಿಯಂಟ್ ಸಿಬಿಎಸ್ಇ ಸ್ಕೂಲ್ನ ಆಡಳಿತ ಮಂಡಳಿ ವತಿಯಿಂದ ಶ್ರೀಗಳಿಗೆ ಗೌರವ ಸತ್ಕಾರ ಜರುಗಿತ್ತು. ಶ್ರೀ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಮಾತನಾಡಿ, ಸಮಾಜವು ಮೂಢನಂಬಿಕೆಗಳಿಂದ ಹೊರಬರಬೇಕಿದೆ. ಈ ನಿಟ್ಟಿನಲ್ಲಿ ಪತ್ರಕರ್ತರು ಸಮಾಜವನ್ನ ಎಚ್ಚರಿಸುವ ಕೆಲಸವನ್ನ ಮಾಡಬೇಕು ಎಂದರು.
ಇದೊಂದು ವಿಶೇಷವಾದ ಒಂದು ಕಾರ್ಯಕ್ರಮ. ಪತ್ರಿಕಾರಂಗ ಅಂತಂತ ಹೇಳಿದರೆ ಈ ದೇಶವನ್ನು ಕಟ್ಟಿದ್ದು ಪತ್ರಿಕಾರಂಗ, ಮಾಡಿದ್ದು ಪತ್ರಿಕಾರಂಗ, ರಾಜಕೀಯವನ್ನು ಪರಿವರ್ತನೆ ಮಾಡಿದ್ದು ಪತ್ರಿಕಾರಂಗ. ಈ ಎಲ್ಲ ಕಡೆ ನಾವು ನಿರ್ಮಾಣ ಮಾಡಿದ್ದು, ಈ ನಿರ್ಮಾಣ ಮಾಡಿದ ಇತಿಹಾಸವನ್ನು ಮತ್ತೆ ಜನರಿಗೆ ಮುಟ್ಟಿಸಿದ್ದು ಪತ್ರಿಕಾರಂಗ. ಇವೆಲ್ಲ ಪತ್ರಿಕಾರಂಗದಲ್ಲಿ ಬರ್ತಕ್ಕಂಥ ವ್ಯವಸ್ಥೆಗಳಿವೆ. ಮಠಗಳನ್ನು ಬೆಳೆಸಿದ್ದು ಪತ್ರಿಕಾರಂಗ. ಹೀಗೆ ಒಂದಲ್ಲ ಎರಡಲ್ಲ ಎಲ್ಲ ದೃಷ್ಟಿಯಿಂದಲೂ ಪತ್ರಿಕಾರಂಗ ಸ್ವಾತಂತ್ರ್ಯ ಪೂರ್ವದಿಂದಲೂ ಕೆಲಸ ಮಾಡಿಕೊಂಡು ಬಂದಂಥ ಇತಿಹಾಸ ನಮಗೆ ಹೇಳಿದ್ರೆ ನಿಮ್ಮ ದೇವದಾಸಿ ಪದ್ಧತಿ ಅದು ಬಹಳಷ್ಟು ಜನರಿಗೆ ಗೊತ್ತಿದೆ. ಯಲ್ಲಮ್ಮಗುಡದಲ್ಲಿ ಸುಮಾರು 5,000 ಜನ ದೇವದಾಸಿಯರನ್ನು ಲತಾ ಮಾಲಾ ಅಂತ ಒಬ್ಬ ಹೆಣ್ಮಗಳು ಖರೇಂದ್ರೆ ಈ ಡಾಕ್ಟ್ರೇಟ್ ಆಗಲಿ ರಾಜ್ಯ ಪ್ರಶಸ್ತಿ ಆಗಲಿ ಸಿಗೋದು ಆಕೆಗೆ ಸಿಗಬೇಕು ಖರೆ ಅಂದ್ರೆ. ಆ ಹೆಣ್ಮಗಳು ಎಲ್ಲಿರೋ ನನಗೆ ಗೊತ್ತಿಲ್ಲ. ಅದು ಭಾಳ ಅದ್ಭುತವಾದ ಕೆಲಸವನ್ನು ಮಾಡಿದ್ಲು. ಒಬ್ಬ ಹೆಣ್ಣುಮಗಳು ದಿಟ್ಟವಾಗಿ ನಿಂತುಕೊಂಡು ಕೆಲಸ ಮಾಡಿದರೆ ಏನಾಗುತ್ತೆ ಅನ್ನೋದಕ್ಕೆ ಅವೆಲ್ಲ ಉದಾಹರಣೆಗಳು. ಯಾಕಂದ್ರೆ ನಮ್ಮ ಜನ ಮೂಢನಂಬಿಕೆಯಲ್ಲಿ ಬಹಳ ಇರ್ತಾರೆ. ಅವರ ದೇವದಂತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಆಗ ಇದ್ದಂಥ ನಿಮ್ಮ ಮಿರ್ಜೆ, ಆಮೇಲೆ ಇನ್ನೊಬ್ರು ಯಾರೋ DC ಹೆದರಿಕೆ ಬರ್ತದೆ. ದೇವಿ ಸ್ಥಾನದಲ್ಲಿ ನಮಗೆ ಹೆದರಿಕೆ ಬರ್ತದೆ. ನೀವು ಬಳಿ ಇಟ್ಟರೆ ನಾವು ಇಟ್ಕೋತೀವಿ ಅಂತ ಅವರು. ಅದಕ್ಕೆ ಅವರು ಒಂದು ಮಾತನ್ನು ಹೇಳಿದೆ, ಎಲ್ಲ ದೇವರಿಗೂ ಪ್ರಾಣ ಪ್ರತಿಷ್ಠಾಪನೆ.
Sachin Kamble, KMM Kannada news, Hukkeri.